ಆಲ್ಮೋಸ್ಟ್ ಈಗ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಅವರ ಅನುಭವ ಏನು ಹೇಗೆ ಅನ್ನುವಂಥದ್ದನ್ನ ತಿಳಿಸ್ಕೊಟ್ರು ಅಂತ ಹೇಳಿ, ಆ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ರೆ ಈ ಸಮಸ್ಯೆ ಮತ್ತೆ ಇರೋದಿಲ್ಲ. ಅಂದ್ರೆ ಈ ಕೋರ್ಸ್ ಹೇಗೆ ಸರ್, ಎಷ್ಟು ದಿನಗಳ ಕಾಲ ತೆಗೆದುಕೊಳ್ಬೇಕು?
ಚಿಕ್ಕ ವಯಸ್ಸಿನ ಮಕ್ಕಳಾದರೆ ಸುಮಾರು ಇಪ್ಪತ್ತೊಂದು ದಿವಸದಿಂದ ನಲವತ್ತು ದಿವಸದಲ್ಲಿ ಕಂಪ್ಲೀಟು ಆಗಿ ವಾಸಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಒಂದು ಆರು ವರ್ಷದ ಮಗುವಿಂದ ಒಂದು ಹದಿನಾರು ವರ್ಷದ ಮಕ್ ಮಕ್ಕಳ ತನಕ.
ಹ್ಮ್ ಹ್ಮ್
ಅದರಿಂದ ದೊಡ್ಡ ಈಗ ಅದರಲ್ಲಿ ಇರುತ್ತೆ ಸ್ಟೇಜ್ ಒನ್, ಸ್ಟೇಜ್ ಟೂ, ಆ ಸ್ಟೇಜ್ ತ್ರೀ, ಸ್ಟೇಜ್ ಫೋರ್ ಅಂತೇಳಿ.
ಹ್ಮ್
ಅದರ ಅನ್ ಅದಕ್ಕೆ ಅನುಗುಣವಾಗಿ ಅದು ಕೋರ್ಸ್ ಇರುತ್ತೆ ಮೇಡಮ್.
ಹ್ಮ್ ಹ್ಮ್
ನಮ್ಮಲ್ಲಿ ಬರುವವರಿಗೆ ಕೆಲವರಿಗೆ ಎರಡು ತಿಂಗಳಿರುತ್ತೆ, ಮತ್ತು ಅವರದ್ದು ಆಪ್ರೇಷನ್ ಆದ ನಂತರ ಅವರಿಗೆ ಮೂರು ಮೂರುವರೆ ತಿಂಗಳು ಕೋರ್ಸ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಇಲ್ಲ ಸ್ಟಾರ್ಟ್ ಆಗಿ ಈಗ ಒಂದು ಟ್ವೆಂಟಿ ಡೇಸ್ ಆಗಿದೆ, ಒಂದು ಒನ್ ಮಂತ್ ಕೋರ್ಸಲ್ಲಿ ಕ್ಲಿಯರ್ ಆಗುತ್ತೆ.
ಹ್ಮ್
ಹಾಗೆ ಆ ಹಂತವನ್ನು ನೋಡಿಕೊಂಡು ನಾವು ಇಷ್ಟು ದಿವಸ ಈ ಕೋರ್ಸನ್ನು ಮಾಡಬೇಕಂತೇಳಿ ಇದು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅಂದರೆ ನಮ್ಮಲ್ಲಿ ಬರುವಂಥವರಿಗೆ ಪ್ರತಿಯೊಬ್ಬರಿಗೂ ನಾವು ಫಸ್ಟಿಗೆ ಒಂದು ಡೋಸು ಮೆಡಿಷನ್ ಫ್ರೀಯಾಗಿ ಕೊಡ್ತೀವಿ. ಅವರ ಹತ್ರ ಹೇಳ್ತೀವಿ, ಈ ಔಷಧಿಯನ್ನು ನೀವು ಕುಡಿದು ಬಿಟ್ಟು ಬೇಕಾದರೆ ಇವತ್ತು ಇಲ್ಲಿಂದ ನೀವು ಹೋಗ್ಬೋದು, ನಿಮಗೆ ಇದರಲ್ಲಿ ರಿಸಲ್ಟ್ ಇದೆ ಅಂದರೆ ನಂತರ ನೀವು ಬಂದುಬಿಟ್ಟು ಔಷಧಿ ತಗೊಳ್ಳಿ ಅಂತೇಳಿ ಒಂದು ಆಪ್ಷನ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದೇ ಥರ ನಾವು ಪ್ರತಿ ಮೂರು ತಿಂಗಳಿಗೆ ಒಂದು ಫ್ರೀ ಕ್ಯಾಂಪನ್ನು ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಮೂರು ದಿವಸದ ಔಷಧಿಯನ್ನು ನಾವು ಸಂಪೂರ್ಣ ಉಚಿತವಾಗಿ ಕೊಡ್ತೀವಿ. ಆ ಮೂರು ದಿವಸ ಔಷಧಿ ತಗೊಂಡದವರು ತಗೊಂಡು ಹೋದಂಥವರು ಮೂರು ತಿಂಗಳು ಬಿಟ್ಟು ಬರ್ತಾರೆ, ಕೆಲವರು ಕೆಲವರು ಮೂರು ದಿವಸದಲ್ಲಿ ಬರ್ತಾರೆ, ಅದೇ ಆರು ತಿಂಗಳು ಬಿಟ್ಟು ಬರ್ತಾರೆ.
ಹ್ಮ್ ಹ್ಮ್
ಅಂದರೆ ಅವರಿಗೆ ರಿಸಲ್ಟ್ ಇರುವ ಕಾರಣ ಅವರು ಅದನ್ನು ಮುಂದಕ್ಕೆ ಮುಂದಕ್ಕೆ ತಳ್ತಾ ಇರ್ತಾರೆ.
ಹ್ಮ್ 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 ಓಕೆ, ಅಂದರೆ ನೀವು ನಿಮ್ಮ ಕ್ಲಿನಿಕಲ್ಲಿ ಕೊಡುವಂತಹ ಔಷಧಿ ಅಷ್ಟೊಂದು ಪರಿಣಾಮಕಾರಿಯಾಗಿದೆ ಅನ್ನುವಂಥದ್ದು.
ಆ ಥರ ರಿಸಲ್ಟ್ ಇದೆ ನಮ್ಮ ಔಷಧಿ. ಹಾಂ, ಖಂಡಿತ ಖಂಡಿತ.
ಅದರ ಜೊತೆಗೆ ಸರ್, ಈಗಾಗಲೇ ನಿಮ್ಮ ಶಾಖೆಗಳು ಎರಡಿರುವಂತಹದ್ದು, ಒಂದು ಪುತ್ತೂರಿನಲ್ಲಿ ಮತ್ತೊಂದು ಬೆಂಗಳೂರಿನ ರಾಜಾಜಿನಗರದಲ್ಲಿ. ಇಲ್ಲಿ ಬರುವಂತಹ ಏನು ಮೂಲವ್ಯಾಧಿ ಸಮಸ್ಯೆಯನ್ನ ಇರುವಂತಹವರು ಅಲ್ಲಿಗೆ ಬರ್ತಾರೆ. ಇಲ್ಲಿ ಸಿಬ್ಬಂದಿ ವರ್ಗದ ಯಾವ ರೀತಿ ಅಲ್ಲಿ ಅನುಕರಣೆಯನ್ನ ಮಾಡಿಕೊಡ್ಲಾಗಿದೆ ಸರ್?
ರಾಜಾಜಿನಗರದಲ್ಲಿ ನಮ್ಮ ಕ್ಲಿನಿಕ್ಕಿಗೆ ಬರುವಂಥ ರೋಗಿಗಳನ್ನು ಬಂದ ತಕ್ಷಣ ಅವರನ್ನು ನಮ್ಮ ಡಾಕ್ಟ್ರ್ ಅವರು ಅವರನ್ನು ನೋಡಿಬಿಟ್ಟು ಚೆಕ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಅವರು ಯಾವ ಹಂತದಲ್ಲಿದೆ ಅಂತೇಳಿ ಅವರು ರೆಫರ್ ಮಾಡ್ತಾರೆ.
ಹ್ಮ್ ಹ್ಮ್
ಅದರ ಪ್ರಕಾರ ಅವರಿಗೆ ಎಷ್ಟು ದಿವಸ ಮದ್ದಾಗತ್ತೆ ಅಂತೇಳಿ ಮದ್ದನ್ನು ಅವರು ಹೇಳ್ತಾರೆ.
ಹ್ಮ್ ಹ್ಮ್
ಆ ಪ್ರಕಾರ ಔಷಧಿಯನ್ನು ಕೊಡ್ತೀವಿ. ಈಗ ಪುತ್ತೂರಲ್ಲಿ ಸಮೇತ ಅದೇ ಥರ.
ಹ್ಮ್ ಹ್ಮ್
ಈಗ ನಮ್ಮ ಅಲ್ಲಿ ಪುತ್ತೂರಲ್ಲಿ ಸಮೇತ ಡಾಕ್ಟರ್ ರುಕ್ಷಾನ ಅಂತೇಳಿ ನಮ್ಮ ಕ್ಲಿನಿಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ಸಮೇತ ಬಂದಂಥ ಪೇಷಂಟನ್ನು ಚೆಕಪ್ ಮಾಡಿ ಅವರಿಗೆ ಮೆಡಿಷನ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಮಹಾರಾಷ್ಟ್ರದಲ್ಲಿ ಮಾತ್ರ ನಾನು ಇಪ್ಪತ್ತೇಳು ವರ್ಷದಿಂದ ನಾನೇ ಕೊಡ್ತಾ ಇದ್ದೆ.
ಹ್ಮ್ ಹ್ಮ್
ಅಂದರೆ ಮಹಾರಾಷ್ಟ್ರ ಗೌರ್ಮೆಂಟ್ ನನಗೆ ಇದನ್ನು ಮಾಡಿದ ಕಾರಣ, ಪಾರಂಪರ್ಯ ವೈದ್ಯರಂತೇಳಿ ಇದು ಕೊಟ್ಟ ಕಾರಣ ನಾನು ಮಹಾರಾಷ್ಟ್ರದಲ್ಲಿ ನಾನೇ ಕೊಡ್ತಾ ಇದ್ದೆ. ಅಂದರೆ ಕರ್ನಾಟಕದಲ್ಲಿ ನಮ್ಮ ಈಗ ಎರಡು ಕಡೆ ಬ್ರಾಂಚಸ್ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಪ್ರತಿಯೊಂದು ಜಿಲ್ಲೆಗೆ ಒಂದು ಕ್ಲಿನಿಕನ್ನು ತೆರೆಯಬೇಕಂತ ಉದ್ದೇಶವನ್ನು ಸಮೇತ ನಾವು ಇಟ್ಕೊಂಡಿದ್ದೀವಿ ಮೇಡಮ್.
ಹ್ಮ್ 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 ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಸಾಲ್ಮಾರ ಏನಿದೆ ಆಯುರ್ಧಾಮ ಕ್ಲಿನಿಕ್ ಎರಡು ಬ್ರಾಂಚಸ್ಗಳು ಇರುವಂತಹದ್ದು ಬೆಂಗಳೂರಿನ ರಾಜಾಜಿನಗರ ಸೇರಿದಂತೆ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲೂ ಸಹ ಇದೆ. ಇನ್ನು ಸರ್ ಏನಿದ್ದಾರೆ ಸಂಶೋಧನ್ ಸಾಲ್ಮಾರ ಸರ್ ಅವರು ಕೂಡ ಮಹಾರಾಷ್ಟ್ರದಲ್ಲಿ ಅವರೇ ಸ್ವತಃ ಚಿಕಿತ್ಸೆಯನ್ನ ಕೂಡ ಕೊಡ್ತಾ ಇರುವಂತಹದ್ದು. ಇನ್ನು ಮಹಾರಾಷ್ಟ್ರ ಸರ್ಕಾರ ಸಂಶೋಧನ್ ಸರ್ ಅವ್ರಿಗೆ ಅವ್ರಿಗೆ ಅಭಿವೃದ್ಧಿಯನ್ನ ಕಂಡು ಅವರ ಕುರಿತಾಗಿ ಅವರ ಕಾರ್ಯದ ಕುರಿತಾಗಿಯೂ ಕೂಡ ಅವರನ್ನ ಶ್ಲಾಘಿಸಿರುವಂತಹದ್ದು. ಹಾಗಾಗಿ ಇನ್ನ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಶಾಖೆಗಳನ್ನ ತೆಗಿಬೇಕು ಅನ್ನುವಂತಹದನ್ನ ಕೂಡ ಅವರು ಇರಾದೆಯನ್ನ ಹೊಂದಿದ್ದಾರೆ. ಆ ಇನ್ನು ಪ್ರಮುಖವಾಗಿ ನಾವು ಬೇಕಾಗಿರುವಂತಹದ್ದು ಸರ್ ಫುಡ್, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಇದಕ್ಕೆ ಅಂತ ಹೇಳೋದನ್ನ ನಾವು ಕೂಡ ಕೇಳಿರುವಂತಹದ್ದು.
ಅದೇ
ನಾವು ತೆಗೆದುಕೊಳ್ಳುವಂತಹ ಆಹಾರ ಯಾವುದನ್ನ ತೆಗೆದುಕೊಳ್ಬೇಕು, ಯಾವುದನ್ನ ತೆಗೆದುಕೊಳ್ಬಾರ್ದು ಅಂತ ನೋಡೋದಾದ್ರೆ ಸರ್.
ಈಗ ಈ ಸಮಯದಲ್ಲಿ ಎಚ್ಚರಿಕೆ ವಹಿಸುವಂಥದ್ದು ಮುಖ್ಯ. ಅಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ, ಈಗ ಅವರಿಗೆ ಸಮಸ್ಯೆ ಇರುತ್ತೆ, ಆದರೆ ಅವರು ಫುಡ್ಡನ್ನು ಕಂಟ್ರೋಲ್ ಮಾಡಲ್ಲ. ಎಲ್ಲ ಥರದ್ದು ಆಹಾರವನ್ನು ಅವರು ಸೇವಿಸಲೇಬೇಕಾಗತ್ತೆ.
ಹ್ಮ್
ಅಂದರೆ ಎಕ್ಸಾಂಪಲಿಗೆ ಬೇಕಾಗಿ ಹೇಳ್ತಾ ಇದ್ದೀನಿ, ನಮ್ಮಲ್ಲಿಗೆ ಬರ್ತಾರೆ, ಹತ್ತು ದಿವಸ ಔಷಧಿ ಆದ ನಂತರ ಪುನಃ ಬಂದುಬಿಟ್ಟು ಔಷಧಿ ಕೊಂಡೋಗ್ತಾರೆ.
ಹ್ಮ್
ಟ್ವೆಂಟಿ ಡೇಸ್ ಆದ ನಂತರ ಪುನಃ ಫೋನ್ ಮಾಡಿ ಇವತ್ತಿಂದ ನಾವು ನಾನ್ ವೆಜ್ ತಿನ್ಬೋದಾ, ಇವತ್ತಿಂದ ಮಸಾಲ ಐಟಮ್ ತಿನ್ಬೋದಾ ಅಂತೇಳಿ ಕೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ತಾಳ್ಮೆ ಇಲ್ಲ.
ಹ್ಮ್ ಹ್ಮ್
ಈಗ ಒಂದು ತಿಂಗಳಾದರೆ ಅದನ್ನು ನಾವು ಪಥ್ಯದಲ್ಲಿ ಇರಬೇಕಂತೇಳಿ ಅವರು ಪಥ್ಯ ಮಾಡಲ್ಲ.
ಹ್ಮ್
ಈಗ ಆ ಥರ ಪಥ್ಯದಲ್ಲಿ ಇದ್ಬಿಟ್ಟು ಔಷಧಿ ಮಾಡಿದರೆ ಅವರಿಗೆ ಜೀವನ ಪೂರ್ತಿ, ಅಂದರೆ ಲೈಫ್ ಲಾಂಗಿಗೆ ಅವರಿಗೆ ಈ ಸಮಸ್ಯೆಯಿಂದ ದೂರ ಇರ್ಬೋದು.
ಹ್ಮ್
ಅಥವಾ ಬಂದಂಥ ಸಮಯದಲ್ಲಿ ಇವರು ಆಹಾರ ಪದ್ಧತಿಯನ್ನು ಹತೋಟಿಗೆ ಇಟ್ಕೊಳ್ಬೇಕಾಗತ್ತೆ. ಅಂದರೆ ಜಾಸ್ತಿಯಾಗಿ ಆಹಾರವನ್ನು ಖಾರ ಮತ್ತು ಹುಳಿ, ಇದರಲ್ಲಿ ಹುಳಿ ಸಮೇತ ಒಂದು ಪ್ರಮುಖವಾಗಿ ಇರುವಂಥ ಒಂದು ಘಟ್ಟ. ಅಂದರೆ ಹುಳಿ ಸೇವನೆ ಮಾಡಬಾರ್ದು. ಹುಳಿ ಸೇವನೆ ಮಾಡಿದರೆ ಅದು ವಾಸಿ ಆಗಲ್ಲ. ಎರಡನೇದು ಖಾರ ಸಂಪೂರ್ಣವಾಗಿ ಕಮ್ಮಿ ಮಾಡಬೇಕು.
ಹ್ಮ್
ಮತ್ತು ಎಣ್ಣೆ ಪದಾರ್ಥ, ಕರಿದ ತಿಂಡಿಗಳು, ಮತ್ತು ಬೇಕರಿ ಐಟಮ್, ಯಾವುದೆಲ್ಲ ಬೇಕರಿ ಐಟಮ್ ಇದೆ ಅದು, ಮತ್ತು ನಾನ್ ವೆಜ್, ನಾನ್ ವೆಜ್ ತಿನ್ನುವವರಿಗೆ ನಾನ್ ವೆಜ್ಜನ್ನು ಬಿಡಬೇಕು.
ಹ್ಮ್
ವೆಜ್ಜಲ್ಲಿ ನುಗ್ಗೆಕಾಯಿ, ಬದನೆಕಾಯಿ ಈ ಥರದ್ದು ಬಿಡಬೇಕು.
ಹ್ಮ್ ಹ್ಮ್
ಫ್ರೂಟ್ಸಲ್ಲಿ ಪೈನಾಪಲ್, ಲಿಂಬೆ ಸರ್ಬತ್ತು ಮತ್ತು ಇದನ್ನೆಲ್ಲ ಬಿಡಬೇಕಾಗತ್ತೆ. ಇದು ಬಿಟ್ಟು ಔಷಧಿ ನಾವು ಲಾ ಲೈಫ್ ಲಾಂಗ್ ಬಿಡಿ ಅಂತೇಳಿ ಹೇಳಲ್ಲ, ಟ್ವೆಂಟಿ ಒನ್ ಡೇಸ್ ಪಥ್ಯ ಮಾಡಿ ಅಂತ ಹೇಳ್ತೀವಿ.
ಹ್ಮ್
ಟ್ವೆಂಟಿ ಒನ್ ಡೇಸ್ ಪಥ್ಯ ಮಾಡಿ ಆಹಾರ ಪದ್ಧತಿಯನ್ನು ಕರೆಕ್ಟಾಗಿ ಹತೋಟಿಯಲ್ಲಿ ಇಟ್ಕೊಂಡ್ರೆ ಸಂಪೂರ್ಣ ವಾಸಿ ಮಾಡಿಕೊಡುವಂಥ ಇದು ನಮ್ಮ ಔಷಧಿಗೆ ಇದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಮೇಡಮ್.
ಹ್ಮ್ ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ನಾವು ತೆಗೆದುಕೊಳ್ಳುವಂತಹ ಆಹಾರ ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದರಲ್ಲೂ ಪ್ರಮುಖವಾಗಿ ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲ್ತಾ ಇರುವಂತಹವರು ಇಪ್ಪತ್ತೊಂದು ದಿನಗಳ ಕಾಲ ಪಥ್ಯವನ್ನ ಮಾಡಬೇಕಾಗುತ್ತೆ. ಅದಾದ ಬಳಿಕ ಅವರ ದೇಹಕ್ಕೆ ಅನುಗುಣವಾಗಿ ಯಾವ ರೀತಿ ಟ್ರೀಟ್ಮೆಂಟನ್ನು ಪಡೆದುಕೊಳ್ಬೇಕು ಅಥವಾ ಇನ್ನು ಎಷ್ಟು ದಿನಗಳ ಕಾಲ ನಾವು ಈ ಪಥ್ಯವನ್ನ ಮುಂದುವರಿಸಬೇಕು, ಇದೆಲ್ಲವನ್ನ ಕೂಡ ತಿಳಿಸ್ಕೊಡ್ತೀನಿ. ಹಾಗೇನು ಸಾಲ್ಮಾರ ಕ್ಲಿನಿಕಲ್ಲಿ ಸಾಕಷ್ಟು ಜನರು ಟ್ರೀಟ್ಮೆಂಟನ್ನು ಕೂಡ ತೆಗೆದುಕೊಂಡಿದ್ದಾರೆ, ವಾಸಿಯಾಗಿದ್ದಾರೆ. ಅವರ ಅನಿಸಿಕೆ ಅಭಿಪ್ರಾಯವನ್ನ ಕೂಡ ತಿಳಿಸಿದ್ದಾರೆ. ನೋಡೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಸಂಜಯ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನನಗೆ ಸುಮಾರು ಒಂದು ಮೂರು ತಿಂಗಳಿಂದ ಮೂಲವ್ಯಾಧಿ ಸಮಸ್ಯೆ ಇತ್ತು. ಈ ಸಮಸ್ಯೆಗೆ ಪರಿಹಾರ ಕೊಂಡು ಬಂದ್ಬಿಟ್ಟು ನಾನು ಯೂಟ್ಯೂಬ್ ನೋಡಬೇಕಾದ್ರೆ ನನಗೆ ಸಾಲಮರ ಅಂತ ಒಂದು ಆಯುರ್ವೇದಿಕ್ಕು ಆಯುರ್ವೇದಿಕ್ ಅಂಗಡಿ ಸಿಕ್ತು. ಅದು ಬೆಂಗಳೂರಲ್ಲಿದೆ. ಆ ಬೆಂಗಳೂರಿನ ಬ್ರಾಂಚ್ಗೆ ಭೇಟಿ ಕೊಟ್ಟಾಗ ನನಗೆ ತುಂಬ ತುಂಬ ಸಜೆಷನ್ ಕೊಟ್ಟಿದ್ರು. ಕೊಟ್ಟಾದ್ಮೇಲೆ ನಾನು ಟೆನ್ ಡೇಸ್ಗೆ ಔಷಧಿನೂ ಕೊಟ್ಟರು. ಕೊಟ್ಟಾದ್ಮೇಲೆ ನನಗೆ ಸೆವೆನ್ ಡೇಸಲ್ಲಿ ತುಂಬ ಕ್ಯೂರಿಫೈ ಆಯಿತು. ಕ್ಯೂರಿಫೈ ಆದಮೇಲೆ ನನಗೆ ಮತ್ತೆ ಒಂದು ಸಲ ವಿಸಿಟ್ ಮಾಡಿದೆ. ವಿಸಿಟ್ ಮಾಡಿದಾಗ ನನಗೆ ಮತ್ತೆ ಫಿಫ್ಟೀನ್ ಡೇಸ್ ಕೊಟ್ಟಿದ್ದಾರೆ. ಈಗ ಇದರಿಂದ ತುಂಬ ಗುಣಮುಖನಾಗಿದೆ. ಮೂರು ತಿಂಗಳು ಮಿನಿಸ್ ಮೆಡಿಸಿನ್ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ರೆ ಕಂಟಿನ್ಯೂ ಮಾಡಿದೆ, ಸಂಪೂರ್ಣವಾಗಿ ವಾಸಿಯಾಗೋದು ಭರವಸೆ ನನಗಿದೆ.
ನಿಮ್ಮ ಹತ್ರ ಟ್ರೀಟ್ಮೆಂಟನ್ನು ತೆಗೆದುಕೊಂಡವರು ಕೂಡ ಹೇಳ್ತಾ ಇದ್ರು ಸರ್, ಯಾವ ರೀತಿ ಗುಣ ಆಯಿತು, ಹೇಗೆಲ್ಲ ಟ್ರೀಟ್ಮೆಂಟನ್ನು ಅವರಿಗೆ ಯೂಸ್ ಆಯಿತು ಅನ್ನುವಂಥದ್ರ ಬಗ್ಗೆ. ಇನ್ನು ಸರ್, ಆಲ್ಮೋಸ್ಟ್ ಈ ಮೂಲವ್ಯಾಧಿ ಬಂತು ಅಂತಂದರೆ ದೊಡ್ಡವರು ಆಪ್ರೇಷನ್ ಅನಿವಾರ್ಯನಾ ಅಥವಾ ನೀವು ಕೊಡುವಂತಹ ಟ್ರೀಟ್ಮೆಂಟ್ಗೆ ಆಪರೇಷನ್ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ಸರ್?
ಆಪರೇಷನ್ನೇ ಮಾಡಿಸಿಯೇ ವಾಸಿ ಆಗತ್ತೆ ಅಂತ ಹೇಳಿದರೆ ಅದು ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಅವ್ರು ಬೇಕಾದರೆ ಅವರ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಚರಿಸ್ಕೊ ಚರ್ಚೆ ಮಾಡಲಿ, ನಾವು ಆಪ್ರೇಷನ್ ಮಾಡಿಸ್ತೀವಿ ಅಥವಾ ಸಾರಸೂತ್ರ ಚಿಕಿತ್ಸೆ ಮಾಡ್ತೀವಿ, ಇದನ್ನು ಮಾಡಿಕೊಂಡ ನಂತರ ನಮಗೆ ಪುನಃ ಇದು ಮರುಕಳಿಸತ್ತಾ ಅಂತೇಳಿ ಅವರು ಚರ್ಚೆ ಮಾಡಬೇಕು.
ಹ್ಮ್ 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 ಹ್ಮ್
ಅಂದರೆ ಕೆಲವರು ನಮ್ಮಲ್ಲಿಗೆ ಬರುವಂಥವ್ರು ಹೇಳ್ತಾ ಇದ್ದಾರೆ, ಒಂದು ಸಲ ಆಪ್ರೇಷನ್ ಆಗಿದೆ, ಎರಡನೇ ಸಲ ಆಗಿದೆ, ಮೂರನೇ ಸಲ ಆಗಿದೆ, ನಾಲ್ಕು ಸಲ ಸಮೇತ ಆಗಿದೆ, ನಂತರ ನಮ್ಮಲ್ಲಿಗೆ ಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ನಾಲ್ಕು ಸಲ ಮಾಡಿ ಅವರಿಗೆ ವಾಸಿ ಆಗಲಿಲ್ಲ ಅಂದರೆ, ಕೆಲವರಿಗೆ ಒಂದು ಒಂದನೇ ಸ್ಟೇಜಲ್ಲಿ ಮಾಡಿದವರಿಗೆ ಕೆಲವರಿಗೆ ಹತ್ತು ವರ್ಷ ಇಪ್ಪತ್ತು ವರ್ಷ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಈಗಿನ ಆಹಾರ ಪದ್ಧತಿಯಲ್ಲಿ ಅದು ಸಾಧ್ಯ ಇಲ್ಲ. ಅದು ಸುಮಾರು ಒಂದು ಹತ್ತು ಇಪ್ಪತ್ತೈದು ವರ್ಷದ ಹಿಂದೆ ಆ ಥರದ್ದು ಇದಿತ್ತು. ಈಗ ಅಂದರೆ ಈಗ ನಾವು ಸೇವನೆ ಮಾಡುವುದು ಪ್ರಮುಖವಾಗಿ ಚಿಕನ್ ಅಂತ ಹೇಳಿ ಹೇಳ್ಬೋದು. ಅದು ಯಾವ ರೀತಿಯಲ್ಲಿ ನಮಗೆ ತೊಂದರೆಯನ್ನು ಕೊಡ್ತಾ ಇದೆ. ನಲವತ್ತು ದಿವಸದಲ್ಲಿ ಅದು ಗ್ರೋತ್ ಆಗುತ್ತೆ ಚಿಕನ್. ಅದಕ್ಕೆ ಬೇಕಾದಂಥ ಇಂಜೆಕ್ಷನನ್ನು ಕೊಟ್ಟು ಅವರು ಗ್ರೋತ್ ಮಾಡ್ತಾರೆ. ಅದನ್ನು ತಿಂದರೆ ಖಂಡಿತವಾಗಿ ಅವರಿಗೆ ಈ ಸಮಸ್ಯೆ ಜಾಸ್ತಿಯಾಗಿ ಕಾಡ್ತಾ ಇದೆ. ನಮ್ಮಲ್ಲಿ ಬಂದವರಿಗೆ ನಾವು ಅವರಿಗೆ ಯಾವುದೇ ಕಾರಣಕ್ಕೂ ಆಪರೇಷನ್ ಆಗಿದ್ದರೂ ನಾವು ಅವರಿಗೆ ಔಷಧಿ ಕೊಟ್ಟು ಗುಣ ಮಾಡ್ತೀವಿ. ಅಂದರೆ ಸ್ವಲ್ಪ ಸಮಯ ಜಾಸ್ತಿಯಾಗಿ ತಗೊಳ್ತದೆ. ಅಂದರೆ ಈಗ ಮೂರು ತಿಂಗಳ ಬದಲಿಗೆ ನಾಲ್ಕು ತಿಂಗಳು, ಅದು ಅವರಿಗೆ ಗೊತ್ತಾಗತ್ತೆ. ಮೊದಲು ಅವರಿಗೆ ಔಷಧಿ ತೊಗೊಂಡು ಒಂದು ತಿಂಗಳಾಗುವಾಗ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅಂತೇಳಿ ಹೇಳ್ತಾರೆ. ನಾಲ್ಕನೇ ಸಲ ಆಪ್ರೇಷನ್ ಆದಂಥ ಪೇಷಂಟು ನಮ್ಮ ಹತ್ರ ಬಂದು ಆಗ ಅವರಿಗೆ ಅವ್ರು ಕೇಳ್ತಾರೆ, ಇನ್ನೂ ಎಷ್ಟು ಸಮಯ ನಾವು ಔಷಧಿ ತಗೊಳ್ಬೇಕು? ನಿಮಗೆ ಬಿಟ್ಟಂಥ ವಿಚಾರ. ನಿಮಗೆ ಯಾವಾಗ ಇನ್ನೂ ಒಂದು ತಿಂಗಳು ಮಾಡಿದ ನಂತರ ನಿಮಗೆ ಸಮಾಧಾನ ಇದ್ದರೆ, ಕಂಪ್ಲೀಟ್ ವಾಸಿ ಆಗಿದೆ ಅಂತ ಹೇಳಿದರೆ ಇನ್ನೂ ಒಂದು ಟ್ವೆಂಟಿ ಡೇಸ್ ಔಷಧಿಯನ್ನು ತಗೊಂಡು ಅಲ್ಲಿಗೆ ನೀವು ಕ್ಲೋಸ್ ಮಾಡ್ಬೋದು ಅಂತೇಳಿ ನಾವು ಅವರಿಗೆ ಹೇಳ್ತಾ ಇದ್ದೀವಿ. ಮತ್ತು ಕೆಲವರು ಹೇಳ್ತಾರೆ, ಇಲ್ಲ ನಮಗೆ ಸ್ಟಾರ್ಟ್ ಆಗಿದೆ. ಅವರಿಗೆ ನಾವು ಹೇಳ್ತೀವಿ ಕರೆಕ್ಟಾಗಿ ಎರಡು ತಿಂಗಳು ಮಾಡ್ಕೊಳ್ಳಿ, ಎರಡು ತಿಂಗಳಲ್ಲಿ ನಿಮ್ಮ ಸಮಸ್ಯೆ ದೂರ ಆಗತ್ತೆ ಅಂತೇಳಿ. ಅವರಿಗೆ ಒಂದೇ ತಿಂಗಳಲ್ಲಿ ವಾಸಿ ಆಗುತ್ತೆ, ಆದರೂ ಅವರು ಎರಡು ತಿಂಗಳು ಪೂರ್ತಿ ಮಾಡ್ತಾರೆ. ಆ ಥರ ಜನರು ಈ ಔಷಧಿಯನ್ನು ಉಪಯೋಗಿಸಿ ನಮ್ಮ ಹತ್ರ ಬಂದು ಹೇಳ್ತಾ ಇದ್ದಾರೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ, ಗಡ್ಡೆ ಥರ ಹೊರಗೆ ಬಂದಿರುತ್ತೆ ದೊಡ್ಡದಾಗಿ, ಅದು ಕೈಗೆ ಸಿಗತ್ತೆ ಅವರಿಗೆ. ಅಂಥವರಿಗೆ ಸಮಯ ಖಂಡಿತವಾಗಿ ಬೇಕಾಗತ್ತೆ. ಅವರಿಗೆ ತಾಳ್ಮೆನೂ ಬೇಕು, ಅವರು ಪಥ್ಯನೂ ಮಾಡಬೇಕು, ಔಷಧಿ ಕರೆಕ್ಟಾಗಿ ಸಮಯ ಸಮಯಕ್ಕೆ. ಅಂದರೆ ನಮ್ಮ ಔಷಧಿ ಬೆಳಿಗ್ಗೆ ಬರೇ ಹೊಟ್ಟೆಯಲ್ಲಿ ತಗೊಳ್ಳುವಂಥ ಔಷಧಿಯಾಗಿದೆ.
ಅಂದರೆ ಬೆಳಗ್ಗೆ ಒಂದು ಆರು ಗಂಟೆಗೆ ಔಷಧಿ ತಗೊಂಡು ಎಂಟು ಗಂಟೆಗೆ ಕಾಫಿ ತಿಂಡಿ ಮಾಡ್ಬೋದು. ಪುನಃ ಸಾಯಂಕಾಲ ಏಳು ಗಂಟೆಗೆ ಔಷಧಿ ತಗೊಳ್ಬೇಕು, ಒಂದು ಎಂಟು ಗಂಟೆಗೆ ಊಟ ಮಾಡ್ಬೋದು. ಎರಡು ಸಮಯ ಸಮೇತ ಬರೇ ಹೊಟ್ಟೆಯಲ್ಲಿ ತಗೊಳ್ಳುವಂಥ ಔಷಧಿ. ಈಗ ಕೆಲವರಿಗೆ ಸಮಯ ಇರೋದಲ್ಲ, ಅವರಿಗೆ ನಾವು ಏನು ಹೇಳ್ತೀವಿ, ನೀವು ಊಟ ಮಾಡೋದು ಸ್ವಲ್ಪ ಲೇಟ್ ಮಾಡ್ಕೊಳ್ಳಿ. ನೀವು ಈಗ ಆಫೀಸಿಂದ ಬರ್ತೀರಾ ಮನೆಗೆ, ಸಾಯಂಕಾಲ ಒಂದು ಆರು ಗಂಟೆಗೆ ಬಂದರೆ ಅಥವಾ ಏಳು ಗಂಟೆಗೆ ಬಂದರೆ ಔಷಧಿ ತಗೊಂಡು ಟೂ ಅವರ್ಸ್ ಬಿಟ್ಟು ಮತ್ತೆ ಊಟ ಮಾಡಿ ಅಂತೇಳಿ ಅದನ್ನು ಪಾಲನೆ ಮಾಡಿಕೊಂಡು ಔಷಧಿ ತಗೊಳ್ತಾರೆ. ಅವರಿಗೆ ಸಂಪೂರ್ಣವಾಗಿ ಗುಣ ಆಗಿದೆ. ಅವರ ಅನಿಸಿಕೆಗಳು ಈಗಾಗಲೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಮೇತ ಇದೆ. ಅಂಥವರಿಗೆ ನಾವು ಕೊನೆಯದಾಗಿ ನಮ್ಮ ನಾವು ಅವರಿಗೆ ಟ್ರೀಟ್ಮೆಂಟ್ ಮುಗ್ದ ನಂತರ ಮತ್ತೆ ಬರಬಾರ್ದಂತೇಳಿ ಕೆಲವೊಂದು ಔಷಧಿಯನ್ನು ರೆಫರ್ ಮಾಡಿ ಕೊಡ್ತಾ ಇದ್ದೀವಿ.
ಹೌದು.